ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ಚಿಂತಾಮಣಿ ನಗರದ ಎನ್ ಆರ್ ಬಡಾವಣೆಯ ನಗರಸಭೆ ಕಚೇರಿಯ ಹಿಂಭಾಗದಲ್ಲಿರುವ ಗುರುಸ್ಪರ್ಶ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ವಿಶೇಷ ಚಿಕಿತ್ಸಾ ಸೌಲಭ್ಯಗಳು ದೊರೆಯಲಿದೆ. ಮಕ್ಕಳ ತಜ್ಞರಾದ ಡಾಕ್ಟರ್ ಕಲ್ಯಾಣ್ ಎಸ್ ಜಿ ವಾರದ ಏಳು ದಿನಗಳಲ್ಲಿ ಮಕ್ಕಳ ತುರ್ತು ಚಿಕಿತ್ಸೆ ಜೊತೆಗೆ ಪ್ರತಿದಿನ ಏಳರಿಂದ ಮಧ್ಯರಾತ್ರಿ ಹನ್ನೆರಡು ಗಂಟೆಯವರೆಗೂ ಕಾರ್ಯನಿರ್ವಹಿಸಲಿದ್ದಾರೆ. ನವಜಾತ ಶಿಶು ಆರೈಕೆ, ರೋಗ ನಿರೋಧಕ ಲಸಿಕೆಗಳು, ಒಳರೋಗಿ ಮತ್ತು ಹೊರರೋಗಿ ಸೇವೆಗಳ ಜೊತೆಗೆ ಫೋಟೋಥೆರಪಿ ಮತ್ತು ನೆಬುಲೈಸೇಷನ್ ಸೇವೆಗಳು ಇವರಿಂದ ದೊರೆಯಲಿದೆ. ಪ್ರಸೂತಿ ಮತ್ತು ಸ್ತ್ರೀ ರೋಗ ತಜ್ಞರಾದ ಡಾಕ್ಟರ್ ಯಶಸ್ವಿನಿ ಜಿರವರು ವಾರದ ಏಳು ದಿನಗಳಲ್ಲಿ ಬೆಳಗ್ಗೆ ಹತ್ತರಿಂದ ಮಧ್ಯಾಹ್ನ ಎರಡು ಗಂಟೆ, ಸಂಜೆ ಆರರಿಂದ ಒಂಬತ್ತು ಗಂಟೆಯವರೆಗೂ ಕಾರ್ಯನಿರ್ವಹಿಸಲಿದ್ದು, ಬಂಜೆತನ ನಿವಾರಣೆ ಮತ್ತು ಲ್ಯಾಪ್ರೋಸ್ಕೋಪಿಕ್ ಸ್ಪೆಷಾಲಿಟಿ ತಜ್ಞರಾಗಿದ್ದು, ಇದರ ಜೊತೆಗೆ ಆಂಟಿನೇಟಲ್ ಕೇರ್, ನಾರ್ಮಲ್ ಡೆಲಿವರಿ ಮತ್ತು caesarean section, high risk pregnancy services, family planning service ಸೇವೆಗಳ ಜೊತೆಗೆ ಗೈನಕಾಲಜಿಗೆ ಸಂಬಂಧಿಸಿದಂತೆ ಅಡೋ adolescent problem, P C O D problem, ಗರ್ಭಶಸ್ತ್ರ ಚಿಕಿತ್ಸೆ, ಕ್ಯಾನ್ಸರ್ ಸ್ಕ್ರೀನಿಂಗ್, ಲ್ಯಾಪ್ರೋಸ್ಕೋಪಿ ಸರ್ಜರಿ ಸೌಲಭ್ಯ ಇವರಿಂದ ದೊರೆಯಲಿದೆ. ಆಸ್ಪತ್ರೆಯಲ್ಲಿ ಔಷಧಿ ಅಂಗಡಿಯ ಸೌಲಭ್ಯ, ಒಳರೋಗಿಗಳ ಸಾಮಾನ್ಯ ಮತ್ತು ವಿಶೇಷ ಕೊಠಡಿಗಳ ಜೊತೆಗೆ ಆಕ್ಸಿಜನ್ ಸೌಲಭ್ಯದ ಕೊಠಡಿ ಸಹ ದೊರೆಯುತ್ತಿದೆ. ಹೆಚ್ಚಿನ ವಿವರಗಳಿಗೆ ಮೊಬೈಲ್ ಸಂಖ್ಯೆ ಏಳು ಆರು ಏಳು ಆರು ಒಂಬತ್ತು ಎಂಟು ಐದು ನಾಲ್ಕು ಸೊನ್ನೆ ಒಂದಕ್ಕೆ ಸಂಪರ್ಕಿಸುವುದು. ಜಸ್ಟ್ ಇಪ್ಪತ್ತೇಳು ಸೆಕೆಂಡ್, ನದಿಗೆ ಹಾರಿದ ಡಾಕ್ಟರ್ ಅನನ್ಯ, ಸಾವಿನ ಸುತ್ತ ಅನುಮಾನ. ರೀಲ್ಸ್ ಮಾಡುತ್ತಾ ನದಿಗೆ ಜಿಗಿದಳ ಎಂಬ ಅನುಮಾನ. ಒನ್ ಟೂ ತ್ರೀ ಅಂತ ಕೌಂಟ್ ಡೌನ್ ಕೊಟ್ಟಿದ್ದೇ ತಡ, ಯುವತಿ ಜಂಪ್. ನದಿಗೆ ಜಂಪ್ ಮಾಡಿದ ಡಾಕ್ಟರ್ ಅನನ್ಯಗೆ ಈಜು ಚೆನ್ನಾಗಿ ಬರ್ತಿತ್ತು. ರಾತ್ರಿ ಉಪವಾಸ ಕೂತು ರಾಮಕೋಟಿ ಬರೆದಿದ್ದ ವೈದ್ಯ ಅನನ್ಯ. ಇನ್ನು ready one two three jump, ಇದೇನು ರನ್ನಿಂಗ್ ರೇಸ್ ಅಂತ ಈಕೆ ಅಂದುಕೊಂಡಿದ್ಲಾ ಅಥವಾ ಪ್ರಕೃತಿಗೆ ಮೀರಿದ ತಾಕತ್ತು ನನ್ನ ಬಳಿ ಇದೆ ಅನ್ನೋ ಭ್ರಮೆಯಲ್ಲಿದ್ಲಾ? ಸ್ವಲ್ಪ ದೂರದಲ್ಲಿ ಕುಳಿತಿದ್ದ ಸ್ನೇಹಿತರು ಹೀಗೆ ಒನ್ ಟೂ ತ್ರೀ ಅಂತ ಮೂರು ಎಣಿಸಿದ್ದೇ ತಡ, ಬಂಡೆ ಮೇಲೆ ನಿಂತಿದ್ದಾಕೆ ದಪ್ಪಂತ ತುಂಬಿ ಹರಿಯೋ ನದಿಗೆ ಹಾರಿಯೇ ಬಿಟ್ಟಿದ್ದಾಳೆ. ಹೌದು, ಆಳವಾದ ನೀರಿಗೆ ಬಿದ್ದವಳು ಕೆಲ ಸೆಕೆಂಡ್ಗಳ ಕಾಲ ನೀರಲ್ಲಿ ಈಜಕ್ಕೆ ಪ್ರಯತ್ನ ಪಟ್ಟಿದ್ದಾಳೆ. ಇನ್ನೇನು ಜಂಪ್ ಮಾಡಿದ್ದಾಯಿತು, ದಡ ಸೇರೋಣ ಅಂತ ಬರ್ತಿದ್ದಳು. ಏಕಾಏಕಿ ಕಣ್ಮರೆಯಾಗಿದ್ದಾಳೆ. ನೀರಿಗೆ ಬಿದ್ದಾಗ ಕಂಡಿದ್ದಷ್ಟೇ, ಅಲ್ಲಿಂದ ಏನಾಯಿತು ಅನ್ನೋದೇ ಯಾರಿಗೂ ಗೊತ್ತಾಗಿಲ್ಲ. ಜಸ್ಟ್ ಇಪ್ಪತ್ತೇಳು ಸೆಕೆಂಡ್ಗಳ ಈ ವಿಡಿಯೋ ಅಕ್ಷರಶಃ ದಿಗಿಲು ಹುಟ್ಟಿಸಿದೆ. ನೋಡಿದವರ ಎದೆ ಕಂಪಿಸುವಂತೆ ಮಾಡ್ತಿದೆ. ಎತ್ತರದ ಬಂಡೆಗಲ್ಲಿನ ಮೇಲೆ ಕಪ್ಪು ಬಣ್ಣದ ಟೀ ಶರ್ಟ್ ಒಂದನ್ನು ಹಾಕಿಕೊಂಡು ಹುಡುಗಿ ನಿಂತಿದ್ದಳು. ಅವಳಿಂದ ಸ್ವಲ್ಪ ದೂರದಲ್ಲೇ ಇನ್ನೊಬ್ಬ ಯುವತಿ ಕೈಯಲ್ಲಿ ಮೊಬೈಲ್ ಹಿಡ್ಕೊಂಡು ಕೂತಿದ್ದಳು.
ಈಕೆ ನದಿಗೆ ಹಾರ್ತಿರೋದನ್ನೇ ಆಕೆ ವಿಡಿಯೋ ಮಾಡುತ್ತಿದ್ದಾಳೆ ಅನ್ನೋದನ್ನು ನೋಡಿದರೆ ಅರ್ಥವಾಗುತ್ತೆ. ಇತ್ತ ಇನ್ನೊಂದು ಬದಿಯಿಂದ ಯುವತಿ ನದಿಗೆ ಹಾರೋದನ್ನೇ ಮತ್ತೊಬ್ಬ ಯುವಕ ವಿಡಿಯೋ ಮಾಡ್ತಿದ್ದಾನೆ. ಇವನು ಒನ್ ಟೂ ತ್ರೀ ಅಂತ ಕೌಂಟ್ ಡೌನ್ ಕೊಟ್ಟಿದ್ದೇ ತಡ, ಯುವತಿ ಜಂಪ್ ಮಾಡಿದ್ದಾಳೆ. ಮುಂಜಾನೆ ಹೊತ್ತಲ್ಲಿ ತುಂಗಭದ್ರಾ ನದಿ ಬಳಿ ಬಂದಿದ್ದಾಕೆಗೆ ನೀರಲ್ಲಿ ಈಜೋ ಆಸೆ ಮೂಡಿದೆ. ನದಿ ಬಳಿ ಬಂದವಳೇ ಕಲ್ಲು ಬಂಡೆಯ ಮೇಲಿಂದ ನದಿಗೆ ಹಾರಿಯೇ ಬಿಟ್ಟಿದ್ದಾಳೆ. ಆದರೆ ನದಿಗೆ ಹಾರಿದವಳು ಏನಕ್ಕಾದ್ಲು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ನದಿಗೆ ಬಿದ್ದವಳು ನಾಪತ್ತೆಯಾಗಿದ್ದಾಳೆ. ಅಂದಾಗೆ ಇಲ್ಲಿ ಈ ರೀತಿ ಹುಚ್ಚು ಹುಚ್ಚಾಗಿ ನೀರಿಗೆ ಹಾರಿದಾಕೆ ಸಾಮಾನ್ಯ ಮಹಿಳೆ ಅಲ್ವೇ ಅಲ್ಲ, ಈಕೆಯೊಬ್ಬಳು ಡಾಕ್ಟರ್. ಇನ್ನು ವೈದ್ಯೆಯಾಗಲು ವರ್ಷಗಳು ಬೇಕು. ಇಪ್ಪತ್ತೇಳು ಸೆಕೆಂಡ್ಗಳಲ್ಲಿ ನೀರು ಪಾಲಾದಳು. ಬೆಚ್ಚಿ ಬೀಳಿಸ್ತಿದೆ ಜಂಪಿಂಗ್ ವಿಡಿಯೋ. ಇಷ್ಟಕ್ಕೂ ಆಗಿದ್ದೇನು? ಹಂಪಿಯ ಸಾಣಾಪುರದ ತುಂಗಭದ್ರಾ ನದಿಯಲ್ಲಿ ಬುಧವಾರ ಮುಂಜಾನೆ ಹೈದರಾಬಾದ್ನಿಂದ ಬಂದಿದ್ದ ವೈದ್ಯ ಅನನ್ಯ ರಾವ್ ಬಂಡೆ ಮೇಲೆ ನಿಂತು ಇಪ್ಪತ್ತಡಿ ಮೇಲಿಂದ ನದಿಗೆ ಹಾರಿದಾಳೆ. ಆದರೆ ನದಿಗೆ ಹಾರಿದ ಅನನ್ಯ ನೀರಿನಿಂದ ಮೇಲೆ ಎದ್ದೇ ಇಲ್ಲ. ನೀರಲ್ಲಿ ಕೊಚ್ಚಿಕೊಂಡು ಹೋದವಳು ಏನಾದಳು ಅನ್ನೋದೇ ಸುಳಿವೇ ಸಿಕ್ಕಿಲ್ಲ. ಅಂದ ಹಾಗೆ ಅನನ್ಯ ಈಜು ಬಾರದೆ ನೀರಿಗೆ ಇಳಿದಿಲ್ಲ. ಆಕೆ ಪಕ್ಕಾ ಸ್ವಿಮ್ಮರ್. ಡಾಕ್ಟರ್ ಅನನ್ಯಗೆ ಈಜು ಚೆನ್ನಾಗೇ ಬರ್ತಿತ್ತು. ಆದರೆ ನಿಮಗೊಂದು ವಿಷಯ ಗೊತ್ತಿರಲಿ, ಈಜು ಬರುತ್ತೆ ಅಂದಾಕ್ಷಣ ಸ್ವಿಮ್ಮಿಂಗ್ ಪೂಲ್ನಲ್ಲಿ ಈಜೋದಕ್ಕೂ ಹರಿಯೋ ನೀರಿನಲ್ಲಿ ಈಜೋದಕ್ಕೂ ತುಂಬ ವ್ಯತ್ಯಾಸವಿದೆ. ಆಳವಾಗಿರೋ ಹಾಗೂ ನೀರಿನ ಹರಿತದ ವಿರುದ್ಧ ದಿಕ್ಕಿನಲ್ಲಿ ಈಜೋದಕ್ಕೆ ತುಂಬಾ ಅನುಭವ ಹಾಗೂ ಪರಿಣಿತಿ ಇರಬೇಕು. ಜಾಗದ ಬಗ್ಗೆ ಸರಿಯಾಗಿ ಗೊತ್ತಿಲ್ಲ, ಅಲ್ಲಿ ಆಳ ಎಷ್ಟಿದೆ ಅನ್ನೋದನ್ನು ತಿಳಿದುಕೊಳ್ಳಬೇಕು. ನೀರಿನ ರಭಸದ ಬಗ್ಗೆ ಕಿಂಚಿತ್ತೂ ಅರಿವಿಲ್ಲ. ಒಬ್ಬಳು ವೈದ್ಯೆಯಾಗಿದ್ದುಕೊಂಡು ಇದ್ಯಾವುದನ್ನು ಯೋಚನೆ ಮಾಡದೆ ಅನನ್ಯ ಸುಖ ಸುಮ್ಮನೆ ನೀರಿಗೆ ಹಾರಿಬಿಟ್ಟ ಎಂಬ ಸಂಶಯ ಹುಟ್ಟಿದೆ. ಟ್ರಿಪ್ಗೆ ಬಂದ್ಲು, ಸ್ನೇಹಿತರಿಗೆ ಹೇಳಿಯೇ ನೀರಿಗೆ ಹಾರಿದಳು. ಹೌದು, ಅಂದ ಹಾಗೆ ತುಂಗೆಗೆ ಹಾರಿದ್ದ ಅನನ್ಯ ರಾವ್ ಹೈದರಾಬಾದಿನ ನಾಂಪಲ್ಲಿ ಮೂಲದವಳು. ಖಾಸಗಿ ಆಸ್ಪತ್ರೆಯಲ್ಲಿ ವೈದ್ಯರಾಗಿ ಕೆಲಸ ನಿರ್ವಹಿಸುತ್ತಿದ್ದಳು. ಬಿಡುವಿದ್ದ ಸಮಯದಲ್ಲಿ ಅನನ್ಯಗೆ ಬೇರೆ ಬೇರೆ ಊರುಗಳನ್ನು ಸುತ್ತಾಡೋದಂದರೆ ತುಂಬ ಇಷ್ಟ. ಇದೇ ಕಾರಣಕ್ಕೆ ಅನನ್ಯ ಕೊಪ್ಪಳದ ಗಂಗಾವತಿಗೆ ತನ್ನಿಬ್ಬರ ಫ್ರೆಂಡ್ಸ್ ಜೊತೆ ಟ್ರಿಪ್ಗೆ ಬಂದಿದ್ದಳಂತೆ. ಗಂಗಾವತಿ ತಾಲೂಕಿನ ಸಾಣಾಪುರ ಗ್ರಾಮದ ವೈಟ್ ಸ್ಟ್ಯಾಂಡ್ ಗೆಸ್ಟ್ ಹೌಸ್ನಲ್ಲಿ ಅನನ್ಯ ಫ್ರೆಂಡ್ಸ್ ಜೊತೆ ಸ್ಟೇ ಮಾಡಿದ್ದಾರೆ. ಅದ್ಯಾಕೋ ಏನೋ ಬುಧವಾರ ಮುಂಜಾನೆ ನದಿಯಲ್ಲಿ ಈಜಬೇಕು ಅಂತ ಅನಿಸಿದೆ. ಗೆಸ್ಟ್ ಹೌಸ್ ಹಿಂಭಾಗದಲ್ಲಿ ನದಿ ಇರೋ ಕಾರಣ ತನ್ನಿಬ್ಬರ ಫ್ರೆಂಡ್ಸ್ ಜೊತೆ ಸೀದಾ ನದಿ ಬಳಿ ಬಂದಿದ್ದಾಳೆ. ತುಂಗ ನದಿಗೆ ಬಂಡೆ ಮೇಲೆ ಬಂಡೆ ಮೇಲಿಂದ ಹಾರಿದಾಳೆ. ಆಮೇಲೆ ನೀರಿನ ರಭಸಕ್ಕೆ ಕೊಚ್ಚಿ ಹೋದಳು, ನಾಪತ್ತೆಯಾಗಿ ಬಿಟ್ಟಿದ್ದಳು. ಅನನ್ಯ ಪ್ಲೀಸ್ ಬಾರಮ್ಮ, ಎತ್ತ ಕರಳಿನ ಗೋಳಾಟ. ರಾತ್ರಿ ಉಪವಾಸ ಕೂತು ರಾಮಕೋಟಿ ಬರೆದಿದ್ದ ವೈದ್ಯೆ. ಹೌದು, ಅನನ್ಯ ತಂದೆ ಕೂಡ ದೊಡ್ಡ ಡಾಕ್ಟರ್. ಹೈದರಾಬಾದ್ನ ಖಾಸಗಿ ಆಸ್ಪತ್ರೆಯಲ್ಲಿ ವೈದ್ಯರಾಗಿರುವ ಅನನ್ಯ ಅಪ್ಪ ಮೋಹನ್ ರಾವ್ಗೆ ತುಂಬಾ ಒಳ್ಳೆ ಹೆಸರಿದೆ. ಅವರದೇ ಸ್ವಂತ ಆಸ್ಪತ್ರೆ ಕೂಡ ಇದೆ. ಮಗಳನ್ನು ಡಾಕ್ಟರ್ ಮಾಡೋದಕ್ಕೆ ತಂದೆ ಸಾಕಷ್ಟು ಶ್ರಮ ಸಹ ವಹಿಸಿದ್ದಾರೆ. ಮಗಳು ಬೇರೆ ರಾಜ್ಯಕ್ಕೆ ಹೋಗಿ ಮಗಳು ಮಾಡಿಕೊಂಡಿರೋ ಅನಾಹುತದ ಬಗ್ಗೆ ಗೊತ್ತಾಗುತ್ತಿದ್ದಂತೆ ಅನನ್ಯ ತಾಯಿ ದುಃಖದ ಕಟ್ಟೆ ಒಡೆದಿತ್ತು. ಮಗಳನ್ನು ನೆನೆದು ಅಕ್ಷರಶಃ ಕಣ್ಣೀರು ಹಾಕಿದರು. ಮಗಳೇ ಏನಾಯ್ತಮ್ಮ ಅಂತ ಎತ್ತು ಕರುಳು ಆಕ್ರಂದನ ಬಿಟ್ಟು ಬಿತ್ತಿತ್ತು. ಜೊತೆಯಲ್ಲಿ ಬಂದಿದ್ದ ಗೆಳತಿಯರಿಗೆ ಏನಾಯ್ತಮ್ಮ ನನ್ನ ಮಗಳಿಗೆ ಏನಾಯಿತು ಅಂತ ಅನನ್ಯ ತಾಯಿ ಕೇಳಿದರೆ ಯಾರ ಬಳಿಯೂ ಉತ್ತರವಿಲ್ಲ. ಮಗಳು ಮಾಡಿಕೊಂಡ ಅನಾಹುತಕ್ಕೆ ಈ ತಾಯಿ ಜೀವ ಗೋಳಾಡೋದನ್ನು ನೋಡಿದರೆ ಕರುಳು ಕಿವಿಚಿದಂತಾಗಿತ್ತು. ದುರಂತ ಏನೆಂದರೆ ಅನನ್ಯ ರಾತ್ರಿಯೆಲ್ಲ ಕೂತು ರಾಮಾಯಣ ಓದಿದ್ದಳಂತೆ. ಉಪವಾಸ ಇದ್ದು ರಾಮಕೋಟಿ ಸಹ ಬರೆದಿದ್ದಳಂತೆ. ಆಂಜನೇಯನ ದರ್ಶನ ಸಹ ಮಾಡಿದಳಂತೆ. ಆದರೆ ದೇವರು ಮಾತ್ರ ಅನನ್ಯ ಬಾಳಲ್ಲಿ ಎಂದಿಗೂ ಕ್ಷಮಿಸಲಾರದ ದ್ರೋಹ ಮಾಡಿಬಿಟ್ಟಿದ್ದಾನೆ. ನನ್ನ ಮಗಳಿಗೆ ಒಂದೇ ಒಂದು ಕೆಟ್ಟ ಚಟ ಇರಲಿಲ್ಲ, ಅವಳಿಗೆ ಯಾಕೆ ಹೀಗಾಯಿತು ಅಂತ ಅನನ್ಯ ಕುಟುಂಬ ಕಣ್ಣೀರಿಡುತ್ತಿದೆ. ಕೊನೆಗೂ ಡಾಕ್ಟರ್ ಅನನ್ಯ ಮೃತದೇಹ ಪತ್ತೆಯಾಗಿದೆ. ಮೂರು ದಿನಗಳ ನಂತರ ಶವ ದೊರೆತಿದೆ. ಪೊಲೀಸ್ ಮತ್ತು ಅಗ್ನಿಶಾಮಕ ದಳ ಕಲ್ಲು ಬಂಡೆಗಳ ಮಧ್ಯೆ ಸಿಕ್ಕಿ ಹಾಕಿಕೊಂಡಿದ್ದ ಅನನ್ಯ ಶವವನ್ನು ಹೊರಕ್ಕೆ ತೆಗೆದು ಕಾನೂನು ರೀತಿಯ ಮರಣೋತ್ತರ ಪರೀಕ್ಷೆ ನಡೆಸಿದ ನಂತರ ವಾರಸುದಾರರಿಗೆ ಒಪ್ಪಿಸಿದ್ದಾರೆ.
Let go and just jump, okay? Three, two, one, jump. Look.